ಮಾಹಿತಿಯನ್ನ ನನಗೆ ತಂದು ಕೊಟ್ರು. ಅವ್ರು ಹೇಳ್ತಾರೆ, ಸರ್ ನನ್ನ ಮನೆ ಹಿಂದೆ ಒಬ್ಬ ರಿಟೈರ್ಡ್ I F S officer ಇಲ್ಲ ನೋಡಿ ಸರ್, ಇದರಲ್ಲಿ ಈ ಮನೆ ಖಾಲಿ ಸೈಟ್ ಅಡ್ರೆಸ್ ಅಲ್ಲಿ ಹತ್ತು ಜನ ರಿಜಿಸ್ಟರ್ ಮಾಡಿದ್ದಾರೆ. ಇದು ಚುನಾವಣಾ ಆಯೋಗದ ಪರಿಸ್ಥಿತಿ. ಮನೇನೇ ಇಲ್ಲದೆ ಇದ್ರೆ ಹೇಗಪ್ಪ ರಿಜಿಸ್ಟರ್ ಮಾಡಕ್ ಸಾಧ್ಯ? ಹಾಗೆ ಮಹದೇವಪುರದಲ್ಲಿ ನೂರ ಅರವತ್ತು ಜನ ಒಂದೇ ಅಡ್ರೆಸ್ ಅಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ಸೊ ಕೆಲವರು ಅವ್ರು ಹೇಳ್ತಾರೆ, ಅವನು ಓನರ್ ಹೇಳ್ತಾನೆ, ಮನೆ ಅವ ನನಗ್ ಗೊತ್ತೇ ಇಲ್ಲ ಇವ್ ಯಾವಿದ್ದಾವೆ ಅಂತ ಹೇಳಿ. ಇದು ವ್ಯವಸ್ಥೆಯನ್ನ ಹಾಳು ಮಾಡ್ತೀರಿ. ಇವತ್ತು ಈ ದೇಶದಲ್ಲಿ ಮತದ ಮತ ಮತಗಳನ್ನ ಕದಿಯೋದ್ರ ಮೂಲಕ ಚುನಾವಣಾ
ಏನು ವೋಟ್ ಚೋರಿ ಅಂದರೆ ಮತಗಳ ಮತಗಳ್ಳತನ ಬಗ್ಗೆ ಅರಿವು ಮೂಡಿಸಲು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ನಮ್ಮ ಕೇಂದ್ರದ ನಾಯಕರಾದ ರಾಹುಲ್ ಗಾಂಧೀಜಿಯವರು ಮತಗಳ್ಳತನ ಆಗಿದೆ ಅಂತ ಪದೇ ಪದೇ ಆರೋಪ ಮಾಡ್ಕೊಂಡು ಬರ್ತಾ ಇದ್ರು. ಅದಕ್ಕೆ ಚುನಾವಣಾ ಆಯೋಗ ಏನೋ ಒಂಥರ ಏನಂತಾರೆ ಒಂಥರ ತಾರತಮ್ಯ ಮಾಡೋಂಗೆ ಕ್ರಮಗಳನ್ನ ತಗೊಳ್ಳದೆ ಇದು ಮಾಡ್ತು. ಅದ್ರ ಅದ್ರ ವಿರುದ್ಧ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಅದು ಧ್ವನಿ ಎತ್ತಬೇಕು ಅಂತ ಇವತ್ತು ಮತಗಳ್ಳತನ ವಿರುದ್ಧ ಸಹಿ ಸಂಗ್ರಹ ಮಾಡೋಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಹಾಗೂ ನಗರ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಖಂಡಿತವಾಗಲೂ ಒಂದು ಒಳ್ಳೆಯ ಇದು. ಯಾಕೆ ಈ ಥರ ಪದೇ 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 ಮತಗಳ್ಳತನ ಯಾಕೆ ಯಾಕಾಗ್ತಾ ಇದೆ, ಅದರದ್ದು ಏನು ಕ್ರಿಯೇಟಿವಿಟಿ ಏನು ಅನ್ನೋದನ್ನ ಕಂಡುಹಿಡಿಯೋಕ್ಕೋಸ್ಕರ ಇವತ್ತು ಸಹಿ ಸಂಗ್ರಹ ಮಾಡಿದ್ದೀವಿ. ಹಾಗೆ ಇದರಿಂದ ಖಂಡಿತವಾಗಲೂ ನಾವು ಮುಂದಿನ ಬಿಹಾರ ಚುನಾವಣೆಯಲ್ಲಿ ಉತ್ತಮವಾದ ಇಂಡಿಯಾ ಕೂಟ ಬರುತ್ತೆ ಅನ್ನೋದನ್ನ ಖಂಡಿತವಾಗ್ಲೂ ನಮ್ಮ ಭವಿಷ್ಯ ಸಿ ಎಂ ನುಡಿದಿದ್ದಾರೆ. ಅದು ಭವಿಷ್ಯ ಸುಳ್ಳಾಗಲ್ಲ. ಯಾಕಂದರೆ ನಾವು ಕಾಂಗ್ರೆಸ್ ಅವರು ಯಾವತ್ತು ಗಾಂಧೀಜಿ ಪರ ಗಾಂಧೀಜಿ ಪರ ಇದ್ದೀವಿ, ಅಹಿಂಸೆ ಪರ ಇದ್ದೀವಿ. ಅದಕ್ಕಾಗಿ ನಾವು ಇವತ್ತು ಮತಗಳ್ಳತನ ವಿರುದ್ಧ ಒಂದು ಅಭಿಯಾನ ಹಮ್ಮಿಕೊಂಡು ಇಲ್ಲೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು
ಅಭಿಯಾನ ಇವತ್ತಿಂದ ಸ್ಟಾರ್ಟಾ ಇಲ್ಲಾಂದ್ರೆ ಮೊದಲೇನಾದ್ರು ಮಾಡಿದ್ರ ಸರ್?
ಇಲ್ಲ, ಆಗಲೇ ಏನು ಚಾಮರಾಜ, ನರಸಿಂಹರಾಜ ಎಲ್ಲ ಕ್ಷೇತ್ರದಲ್ಲೂ ಆಗಿದೆ. ಇದು ಜಿಲ್ಲಾ ಕಾಂಗ್ರೆಸ್ ಹಾಗೂ ನಗರ ಕಾಂಗ್ರೆಸ್ ವತಿಯಿಂದ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಆಗ್ತಾ ಇದೆ ಸರ್, ಮಂಡ್ಯ, ಮೈಸೂರು ಎಲ್ಲ ಕಡೆ ಆಗ್ತಾ ಇದೆ, ಆಲ್ ಓವರ್ ಇಂಡಿಯಾ, ಎಸ್, ಎಲ್ಲ ಜಿಲ್ಲೆಗಳ.
ಅಲ್ಲ, ಎಲ್ಲ ಜಿಲ್ಲೆಗಳಲ್ಲೂ ಮಾಡಿ. ಸರ್, ನಿಮ್ಮ ಹೆಸರು?
ಸುನಿಲ್ ನಾರಾಯಣ್, ರಾಜ್ಯ ಉಪಾಧ್ಯಕ್ಷ, ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕರು.
Thank you.